ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು, ರೈತರು ಹಾಗೂ ಅಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ, ಈ ಭಾಗದ ರೈತರು ಹಲವು ವರ್ಷಗಳಿಂದ ನೀರಿನ ಕೊರತೆಯಿಂದ ಬಳಲುತ್ತಿದ್ರು. ಮಳೆ ಬಂದಾಗ ನೀರು ಹರಿದು ಹೋಗಿ ವ್ಯರ್ಥವಾಗ್ತಿತ್ತು. ಜೊತೆಗೆ ಜನರು ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಹೋಗಲು ತೊಂದರೆ ಅನುಭವಿಸುತ್ತಿದ್ರು. ಆ ಸಮಸ್ಯೆಯನ್ನು ನಿವಾರಿಸಲು ಹಾಗೂ ನೀರಿನ ಶೇಖರಣೆಗೆ ಈ ಚೆಕ್ ಡ್ಯಾಂ ನಿರ್ಮಿಸಲಾಗಿದೆ ಎಂದರು. ಮುಂದುವರೆದು ಮಾತನಾಡಿದ ಅವರು, ನೀರಾವರಿ ಇಲಾಖೆಯ ಸಹಕಾರದಿಂದ ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಯೋಜನೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲಾಗಿದೆ. ಈಗ ನೀರು ಶೇಖರಣೆಯಿಂದ ಬೋರ್ವೆಲ್ಗಳಲ್ಲಿ ನೀರಿನ ಮಟ್ಟ ಹೆಚ್ಚಾಗ್ತದೆ. ರೈತರಿಗೆ ಸಾಸುವಾದ ಕೃಷಿ ಮಾಡಲು ಸಾಧ್ಯವಾಗ್ತದೆ. ಈ ಭಾಗದ ಜನತೆಗೆ ಇದು ಶಾಶ್ವತ ಪರಿಹಾರವಾಗಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ರೈತರು ತಮ್ಮ ಕೆಲವು ಬೇಡಿಕೆಗಳನ್ನು ಶಾಸಕರ ಮುಂದೆ ಮಂಡಿಸಿದ್ರು. ಅವರು ಕಾಲುವೆಯ ನೀರು ಹೊಲಗಳಿಗೆ ನುಗ್ಗಿ ಬೆಳೆ ನಾಶ ಮಾಡ್ತಿರುವ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕ ಸುಬ್ಬಾರೆಡ್ಡಿ, ಈ ವಿಷಯವನ್ನು ನಾನು ಸ್ವತಃ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದೇನೆ. ಈ ಸಮಸ್ಯೆಗೆ ಶೀಘ್ರದಲ್ಲೇ ಸೂಕ್ತ ಪರಿಹಾರ ಕಂಡುಕೊಳ್ಳಲು ಕ್ರಮ ಕೈಗೊಳ್ತೇನೆ ಅಂತ ಭರವಸೆ ಕೊಟ್ಟರು.
ಹೈವೇನಿಂದ ಹಿಡಿದು ನಮ್ಮ ಗೆಗ್ಗಿರಾಲ್ಪಲ್ಲಿ ತನಕ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲಿಂದ ಅಲ್ಲಿ ಮತ್ತು ಆ ಸ್ಕೂಲ್ಗೂ, ಇಂದಿರಾ ಗಾಂಧಿ ಸ್ಕೂಲ್ಗೂ ಐದು ಕೋಟಿ ರೂಪಾಯಿ ರಸ್ತೆ ಆಗಿದೆ. ನಾನೇ ಇನ್ನು ಪೂಜೆ ಮಾಡಲಿಲ್ಲ, ರಸ್ತೆ ಪ್ರಾರಂಭ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ನಾನು ಈ ಒಂದು ನಮ್ಮ ವರ್ಲಕೊಂಡಲ್ಲಿ ಜನಸ್ಪಂದನ ಇಟ್ಕೊಂಡಿದ್ದೀನಿ, ಆವತ್ತು ಪೂಜೆ ಮಾಡೋಣ ಅಂತ ಐದು ಲಕ್ಷ ರೂಪಾಯಿ ಒಳ್ಳೆಯ ರಸ್ತೆಯನ್ನು ನಿರ್ಮಾಣ ಮಾಡಿಕೊಡ್ತೀನಿ. ಐದು ಕೋಟಿ ಐದು ಕೋಟಿದು ನಿರ್ಮಾಣ ಮಾಡಿಕೊಡ್ತೀನಿ. ಅದು ನನ್ನ ಜವಾಬ್ದಾರಿ. ನೆಕ್ಸ್ಟ್ ಮೀಟಿಂಗಲ್ಲಿ ಅದನ್ನು ನಮ್ಮ ಅಧಿಕಾರಿ ಜೊತೆ ಮಾತನಾಡಿ ಅದನ್ನು ಕ್ರಮ ತಗೊಳ್ತೀನಿ. ಗುಡಿಬಂಡೆ ಕೆರೆ ಸದ್ಯಕ್ಕೆ ಮೂರು ಕೆರೆಗಳಿಗೆ ಬರ್ತಾ ಇರೋದು. ಈಗ ನಾನು ಇವತ್ತು ಇಂಜಿನಿಯರ್ಗಳು ಅದಕ್ಕೆ ಕರೆದಿರೋದು. ಹದಿನೆಂಟನೇ ತಾರೀಕು ನಮ್ಮ ಸಣ್ಣ ನೀರಾವರಿ ಇಲಾಖೆ ಸಚಿವರಾದ ಬೋಸರಾಜ್ ಅವರು ಆಗಮಿಸ್ತಾ ಇದ್ದಾರೆ. ಅವ್ರ ಗಮನಕ್ಕೆ ತಂದು ಈ ನಮ್ಮ ಪೆಸಲ್ಪಟ್ಟಿ ಹತ್ರ ಒಂದು ಬೈರ್ಸಾಗರ ಅಂತ ಒಂದು ಕೆರೆ ಇದೆ, ಅಲ್ಲಿಂದ ಬೀಚ್ಗಾನಲ್ಲಿ ಆ ಕಡೆ ಕೆರೆಗಳಿಗೆ ನೀರು ಕೊಡಬೇಕು ಅಂತ ಉದ್ದೇಶದಿಂದ ಇವತ್ತು ಪ್ರಿಲಿಮಿನರಿಯಾಗಿ ಅವ್ರ ಹತ್ರ ಮಾಹಿತಿ ತಗೊಳ್ಳೋಣ ಅಂತ ಬಂದಿದ್ದೀವಿ. ಹದಿನೆಂಟನೇ ತಾರೀಕು ಸಚಿವರು ಬಂದಾಗ ಅವರ ಗಮನಕ್ಕೆ ತಂದು ಇನ್ನಷ್ಟು ಹೆಚ್ಚಿನ ವ್ಯಾಲ್ಯೂ ನೀರು ಕೆರೆಗಳಿಗೆ ಹರಿಸುವಂಥ ಕ್ರಮ ತಗೊಳ್ತೀನಪ್ಪ.
ಮಹೇಶ್ ಗುಡಿಬಂಡೆ, Royals Kannada.